ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಟೂ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಚೋಕರ್ನ ತಗೊಬಂದಿನಿ. ಎಷ್ಟು ಮಸ್ತಾಗಿದೆ ನೋಡಿ. ಇದು ಲಾಸ್ಟ್ ಟೈಮ್ ಕೂಡ ಬಂದಿತ್ತು. ನಿಧಾನಕ್ಕೆ ಗಮನಿಸಿ, ಇದಕ್ಕೆ ಪರ್ಲನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ. ಮತ್ತು ಸ್ಟೋನು, ಎಲ್ಲ ಕಲರ್ ಸ್ಟೋನು ಹಾಕಿದ್ದಾರೆ. ಪಿಂಕ್ ಇದೆ, ವೈಟ್ ಇದೆ, ಗ್ರೀನ್ ಇದೆ. ಮತ್ತು ಈ ಚೈನ್ ಅಂತೂ ಅಲ್ಟಿಮೇಟ್ ಕ್ವಾಲಿಟಿ ಚೈನ್ ಅಂತ ಹೇಳ್ಬೋದು. ಇಯರಿಂಗ್ಸು ಅಷ್ಟೇ ಪುಷಪ್ ಇದೆ. ಬಟ್ ಆದರೆ ಇವೆಲ್ಲನೂ ಕಾಪರ್ ಸೆಟ್ ಆಗಿರೋದ್ರಿಂದ ಎಷ್ಟು ವರ್ಷ ಆದರೂ ಬಾ ನಿಮಗೆ ಹಾಳಾಗುವಂಥ ಚಾನ್ಸಸ್ಸೇ ಇಲ್ಲ. ಇನ್ನು ನಮ್ಮಲ್ಲಿ ಸಿಗುವಂಥ ಪಟ್ಟಿಗಳ ಬಗ್ಗೆ ನಾನು ಹೇಳಲೇಬೇಕು, ಯಾಕೆಂದರೆ ನಮ್ಮದೆಲ್ಲನೂ ಫಸ್ಟ್ ಕ್ವಾಲಿಟಿ ಚೈನ್ಗಳು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇಲ್ಲಿ ನೋಡಿ, ಎಷ್ಟು ಮಟ್ಟಿಗೆ ಮುರಿತೀನಿ ಅಂದರೆ ನೋಡಿ, ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ಎಷ್ಟು ಸ್ಮೂತ್ ಇದೆ ನೋಡಿ. ಬ್ಯಾಕ್ ಸೈಡ್ಗೆ ನಿಮ್ಗೆ ಚೈನ್ ಬೇಕಂದರೆ ಚೈನ್ ಕೊಡ್ತೀವಿ, ದಾರ ಬೇಕಂದರೆ ದಾರ ಕೊಡ್ತೀವಿ ಸ್ನೇಹಿತರೆ. ರೇಟ್ ಎಷ್ಟು ಅಂದರೆ ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ. ರೇಟ್ ಅಂತೂ ತುಂಬ ಅಂದರೆ ತುಂಬ ರೀಸನೇಬಲ್ ರೇಟ್. ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with two years warranty, all over Karnataka free shipping. ಬಾ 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 ಬಾ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ಸು. ತುಂಬ ಅಂದರೆ ತುಂಬ ದಿವಸದಿಂದ ನೀವು ಕಾಯ್ತಿದ್ದಂತಹ ಒಂದು ಪ್ಯಾಟ್ರನ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಇದ್ರೆ ಮೇಲ್ಗಡೆ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ ಪೆಂಡೆಂಟ್ ಇದೆ. ಮತ್ತು ಉದ್ದಕ್ಕೂ ಮ್ಯಾಂಗೋ ಡಿಸೈನ್ ಚೈನ್ ಇದೆ. ಇದೆಲ್ಲಾನು three gram gold first quality ಒಂದು ಪಾಲಿಶ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇದಕ್ಕೆ ಸೇಮ್ ಪಾಲಿಶ್ದು ಚೈನನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಇದರ ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತಿದ್ದೀರಾ. ಲಾಸ್ಟ್ ಟೈಮ್ ಇದನ್ನು ಏಯ್ಟ್ ಫಿಫ್ಟಿಗೆ ಕೊಟ್ಟಿದ್ವಿ, ಈ ಸರಿ ಏಯ್ಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ವಿ. ಎಷ್ಟು ಹೇಳಿ? ಎಂಟುನೂರು ರೂಪಾಯಿ ಅಷ್ಟೇ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಯಾಕೆಂದರೆ ತುಂಬ ಫಾಸ್ಟಾಗಿ ಮೂವ್ ಆಗುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸ್ಟೋನ್ ನೆಕ್ಲೆಸ್ನ ತಗೊಂಡಿನಿ. ಸಖತ್ತಾಗಿದೆ. ಪೆಂಡೆಂಟ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ, ಮಸ್ತಾಗಿದೆ ಅಲ್ಲ. ಮಿಡ್ಲಲ್ಲಿ ಒಂದು ಗ್ರೀನ್ ಸ್ಟೋನ್ ಹಾಕಿ ಆಲ್ಮೋಸ್ಟ್ ಮೂರು ಲೇಯರ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ನಾಲ್ಕು ಲೇಯರ್ ಬರುತ್ತೆ ನೋಡಿ. ಬೊಂಬಾಡ ಇದೆ. ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಅದಕ್ಕೆ ತಕ್ಕನ ಆದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ. ಮತ್ತು ಪೆಂಡೆಂಟ್ ಏನಿದೆ ಅದಕ್ಕೆ ಮ್ಯಾಚಿಂಗ್ ಇರೋ ರೀತಿಯಲ್ಲಿ ಇಯರಿಂಗ್ಸ್ನ ಕೊಟ್ಟಿದ್ದಾರೆ ನೋಡ್ರಿ. ಓವರ್ ಆಲ್ ಸೆಟ್ ಮಸ್ತಾಗಿದೆ. ಮತ್ತು ಇದಕ್ಕೆ ಬ್ಯಾಕ್ ಸೈಡ್ ಥ್ರೆಡನ್ನು ನಾವೇ ಕೊಡ್ತೀವಿ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping. Cash on delivery ಸಿಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈವನ್ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ನಕ್ಲೆಸ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ತುಂಬ ಜನ ಕೇಳ್ತಿದ್ದಂತಹ ನಕ್ಲೆಸ್ ಅಂತ ಹೇಳ್ಬೋದು. ಪೆಂಡೆಂಟ್ಗಂತೂ ಎಲ್ಲ ಫಿದಾ ಆಗ್ತೀರಾ ಹಂಗಿದೆ. ಲಕ್ಷ್ಮಿ ಪೆಂಡೆಂಟು ವಿತ್ ಮಿಡಲ್ ಒಂದು ಪಿಂಕ್ ಸ್ಟೋನ್ ಇರುವಂಥದ್ದು. ಮತ್ತು ಸುತ್ತಲೂ ಡಬಲ್ ಲೇಯರ್ ವೈಟ್ ಸ್ಟೋನ್ ಇದೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಗ್ರೀನ್ ಸ್ಟೋನ್ ಇದೆ.
ನೋಡಿ ಕಾರ್ವಿಂಗ್ ನೋಡಿ, ವರ್ಕ್ಮೆನ್ಶಿಪ್ ನೋಡಿ, ಹಾಗೆ ಡಿಸೈನ್ ನೋಡಿ ಸ್ನೇಹಿತರೆ ಹೆಂಗಿದೆ ಅಂತ. ಮತ್ತು ಚೈನ್ ಅಂತೂ ನಾನು ಹೇಳ್ತಿದ್ದೀನಲ್ಲ, ನಮ್ಮ ಹತ್ರ ಸಿಗೋವಂಥದ್ದಂತೂ ಹೆವಿ ಕ್ವಾಲಿಟಿ ಚೈನ್ ಅಂತ ಹೇಳ್ಬೋದು. ನೀವು ಯಾವುದೇ ರೀತಿ ಮಾಡಿ ಕಟ್ ಆಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇದಕ್ಕೆ ಇವ್ರು ಕೊಡ್ತಾ ಇರೋದು ಜುಮ್ಕಾ ಸ್ನೇಹಿತರೆ. ಜುಮ್ಕಾ ಅಂತೂ ಸಖತ್ತಾಗಿದೆ, ಪುಟ್ಟದಾಗಿದೆ, ಆಲ್ಮೋಸ್ಟ್ ಒಂದು ಇಂಚ್ ಇದೆ ಅಂತ ಹೇಳ್ಬೋದು. ಮತ್ತು ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ವೈಟ್ ಲೇಯರ್ದೊಂದು ಲೈನು, ಮೆರೂನ್ ಒಂದು ಲೈನು, ಗ್ರೀನ್ ಒಂದು ಲೈನು ಸ್ಟೋನ್ಗಳನ್ನು ಹಾಕಿದ್ದಾರೆ. ಮೇಲ್ಗಡೆ ಲಕ್ಷ್ಮಿ ಹಾಕಿದ್ದಾರೆ. ಇದು ಥ್ರೆಡ್ ಟೈಪ್ ಅಲ್ಲ, ಪುಷಪ್ ಟೈಪು. ರೇಟ್ ಕೇಳೋದಾದರೆ ಸ್ನೇಹಿತರೆ ಸಿಕ್ಸ್ ಫಿಫ್ಟಿ ಸ್ನೇಹಿತರೆ, ಜಸ್ಟ್ ಸಿಕ್ಸ್ ಫಿಫ್ಟಿ. ಸಾವಿರ ಅಲ್ಲ, ಇದೆಲ್ಲಾನು ಫಸ್ಟು ಸಾವಿರದ ನೂರು ರೂಪಾಯಿಗೆ ನಾವೇ ಮಾರಿದ್ವಿ. ಆದರೆ ಇದನ್ನು ಆಫರ್ ರೇಟಲ್ಲಿ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬ್ಯಾಕ್ ಸೈಡ್ಗೆ ಚೈನ್ನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿನಿತ್ಯ ಹೊಸ ಹೊಸ ಡಿಸೈನ್ಸ್, ಅದು ಒಂದು ಎರಡಲ್ಲ, ಆಲ್ಮೋಸ್ಟ್ ಏಳರಿಂದ ಹತ್ತು ಡಿಸೈನ್ಸ್ ಹೊಸದನ್ನು ಕೊಡ್ ಕಳಿಸ್ತಾನೆ ಇರ್ತೀವಿ. ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ. ಹಾಗೆ ನಮ್ಮ ವೆಬ್ಸೈಟನ್ನು ಅಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಿಗ ಸಿಗುತ್ತೆ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಬಿಗ್ ಜುಮ್ಕಾನ ತಗೊಂಬಂದಿನಿ. ಇತ್ತೀಚೆಗಂತೂ ಇದು ಟ್ರೆಂಡ್ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ನೋಡ್ತಾ ಇರ್ಬೋದು, ಕೆಳಗಡೆ ಒಂದು ಲೇಯರ್ ಪರ್ಲನ್ನು ಹಾಕಿದ್ರೆ ಮೇಲ್ಗಡೆ ನೋಡಿ ಡಿಸೈನ್ ಮಸ್ತಾಗಿದೆ ಅಲ್ಲ. ಅದಕ್ಕೆ ಸ್ಟೋನ್ ವರ್ಕು ಮತ್ತು ಫ್ಲವರು, ಆನಂತರ ಗುಮ್ಮಟ ಟೈಪ್ ಹಾಕಿದ್ದಾರೆ. ಆನಂತರ ಎರಡು ಪೀಕಾಕು, ಮಧ್ಯದಲ್ಲಿ ಗ್ರೀನ್ ಸ್ಟೋನು, ಮತ್ತೆ ಎರಡು ವೈಟ್ ಪರ್ಲು, ನಂತರ ಮೇಲ್ಗಡೆ ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ಇದು ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇದೆ. ಇದು ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ, ಪುಷ್ ಅಪ್ ಟೈಪು. ಹೇಗಾದ್ರೂ ಮಾಡಿ ಕಟ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಕಾಪರ್ ಜುಮ್ಕಗಳು ಸೂಪರ್ ಆಗಿದೆ, ಕ್ವಾಲಿಟಿ ಮಾತ್ರ. ಇದು ನೀವು ಎಷ್ಟೇ ಯೂಸ್ ಮಾಡಿದ್ರು ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ. ಕಟ್ಟು ಆಗೋದಿಲ್ಲ, ಡ್ಯಾಮೇಜು ಆಗೋದಿಲ್ಲ, ಕಲರ್ ಶೇಡು ಆಗೋದಿಲ್ಲ. ರೇಟ್ ಎಷ್ಟು ಅಂದರೆ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಫೈವ್ ಇಯರ್ಸ್ ವಾರಂಟಿ ಇರುವಂತಹ ಫಸ್ಟ್ ಕ್ವಾಲಿಟಿ ಒಂದು ನೆಕ್ಲೆಸ್ನ ತಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ನೆಕ್ಲೆಸ್ ಮಾತ್ರ. ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಆಗಿದೆ, ಯೂನಿಕ್ ಆಗಿದೆ ಸ್ನೇಹಿತರೆ. ಇದಕ್ಕೆ ಬಳಸಿರುವಂತಹ ಒಂದು ಸ್ಟೋನ್ಗಳೇನಿದಾವೆ ಇದೆಲ್ಲನೂ ಕೂಡ ಚಿನ್ನಕ್ಕೆ ಬಳಸುವಂಥ ಕುಂದನ್ ಸ್ಟೋನ್ ಆಗಿದೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೊಡ್ತಾ ಇದ್ದೀವಿ. ಆ ಚೈನು ಕೂಡ ಸೇಮ್ ಪಾಲಿಶ್ ಇರುವಂಥ ಚೈನು. ನಿಧಾನಕ್ಕೆ ಗಮನಿಸಿ, ಎಷ್ಟು ವರ್ಕ್ಮೆನ್ಶಿಪ್ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ ಹೇಳಿದ್ರೆ, ನೋಡಿದ್ರೆ ಎಲ್ಲರೂ ಕೂಡ ಫಿದಾ ಆಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ನಿಮಗೆ ಇದು ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಎಷ್ಟು ಅಂತ ಕೇಳ್ತೀರಾ? ಜಸ್ಟ್ ಆಫರ್ ರೇಟಲ್ಲಿ ಟೂ ತೌಸಂಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount. Friends, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತಗೊಂಡಿನಿ. ಸಖತ್ತಾಗಿದೆ, ನೋಡ್ತಾ ಇದ್ದೀರಲ್ಲ. ಕೆಳಗಡೆ ಪರ್ಲ್ ಇದ್ರೆ ಮೇಲ್ಗಡೆ ಒಂದು ವೈಟ್ ಸ್ಟೋನ್ಗಳಲ್ಲಿ ಮಾಡಿದ್ದಾರೆ. ನಂತರ ಒಂದು ರೌಂಡ್ ಕಲರ್ದು ಮೆರೂನ್ ಸ್ಟೋನ್ ಇದೆ, ಮತ್ತೆ ವೈಟ್ ಸ್ಟೋನ್, ಮತ್ತೆ ಗ್ರೀನ್ ಸ್ಟೋನ್, ಮತ್ತೆ ಮೇಲ್ಗಡೆ ಒಂದು ಪೆಂಡೆಂಟ್, ಆ ಕಡೆ ಈ ಕಡೆ ಒಂದು ಸಣ್ಣ ಪರ್ಲ್ಗಳನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ಇನ್ನು ಚೈನ್ ಬಗ್ಗೆ ಹೇಳಲೇಬೇಕು. ನಮ್ಮ ಹತ್ರ ಸಿಗೋದೆಲ್ಲನೂ ಹೆವಿ ಕ್ವಾಲಿಟಿ ಚೈನು. ನೀವು ಯಾವುದೇ ರೀತಿ ಮಾಡಿ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಬರುತ್ತಾ ಸರ್ ಅಂದರೆ, yes, of course, free of cost ಅದಕ್ಕೆ ಚೈನನ್ನು ಕೊಡ್ತಾ ಇದ್ದೀವಿ. ಇದಕ್ಕೇನು ಚಾರ್ಜ್ ಮಾಡೋದಿಲ್ಲ. ದಾರ ಬೇಕಂದರೆ ದಾರ ಕೊಡ್ತೀವಿ, ಚೈನ್ ಬೇಕಂದರೆ ಚೈನ್ ಕೊಡ್ತೀವಿ. ಸ್ನೇಹಿತರೆ, ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಯಾಕೆಂದರೆ ಇಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ, ಯೂನಿಕ್ ಆಗಿರುವಂಥ ನೆಕ್ಲೆಸ್ಗಳು ಜಸ್ಟ್ ಒನ್ ಅವರಲ್ಲಿ ಖಾಲಿ ಆಗಿಬಿಡುತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ.